ಅಣ್ಣನನ್ನ ಮುಗಿಸಿಬಿಟ್ರೆ ತನಗೆ ಎಲ್ಲವೂ ಕೂಡ ಸಿಗುತ್ತೆ ಅಂತ ಹೇಳಿ ತಮ್ಮ ಪ್ಲಾನ್ ಮಾಡಿಕೊಂಡು ಅಣ್ಣನ ಮನೆಗೆ ಬೆಂಕಿ ಹಚ್ಚುವ ಕೆಲಸವನ್ನ ಮಾಡಿದ್ದ. ಆದ್ರೆ ಅದೇ ಬೆಂಕಿ ಆತನಿಗೆ ತಗುಲಿ ಆತ ಸುಟ್ಟು ಗಾಯಗಳಿಂದ ನರಳಾಡ್ತಾ ಇದ್ದ. ಈಗ ಆತನನ್ನ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಲಾಗ್ತದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಒಂದು ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬನ್ನಿ.
ಸಾಲ ಇದ್ದಂತಹ ಸಂದರ್ಭದಲ್ಲಿ ಜಮೀನು ಮಾರಾಟ ಮಾಡಲಿಕ್ಕೆ ಅಣ್ಣ ಸೈನ್ ಹಾಕ್ಲಿಲ್ಲ ಅಂತೇಳಿ ಅಣ್ಣನಿಗೆ ಬೆಂಕಿ ಹಚ್ಚಿ ಅಣ್ಣನನ್ನ ಕೊಲ್ಲಕ್ಕೆ ಹೋಗಿ ತಾನು ಬೆಂಕಿ ಹಚ್ಕೊಂಡು ಈಗ ಆಸ್ಪತ್ರೆ ಪಾಲಾಗಿರುವಂತಹ ಘಟನೆ ಏನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಗೋವಿಂದಾಪುರ ಗ್ರಾಮದಲ್ಲಿ ನಡೆದಿರುವಂಥದ್ದು. ನಾನು ದೃಶ್ಯಗಳಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದೇ ಒಂದು ಮನೆ, ಏನು ಅಣ್ಣ ರಾಮಕೃಷ್ಣ ಅಂತಕ್ಕಂಥ ಅವರ ಮನೆ ಇದು. ಈ ಒಂದು ಮನೆಯಲ್ಲಿ ಏನು ರಾಮಕೃಷ್ಣ ಅವರು ಕೂಡ ವಾಸವಾಗಿರ್ತಾರೆ. ಆದರೆ ತಮ್ಮ ಮುನ್ರಾಜು ಅಂತಕ್ಕಂಥ ವ್ಯಕ್ತಿ ಸುಮಾರು ಪಟಾಕಿ ಚೀಟಿಯಲ್ಲಿ ಸಾಕಷ್ಟು ಲಾಸ್ ಆಗಿರ್ತಾನೆ. ಆ ಒಂದು ಲಾಸ್ ಹಣವನ್ನು ಅಣ್ಣ ಕೂಡ ಈ ಹಿಂದೆನೂ ಕೂಡ ಕಟ್ಕೊಟ್ಟಿರ್ತಾನೆ. ಆದರೆ ಮತ್ತೆ ಹಣ ಹಣ ಬೇಕು, ನನಗೆ ಸಾಲಗಾರರ ಕಾಟ ತಡೆಯೋಕ್ಕಾಗ್ತಾ ಇಲ್ಲ ಅಂತೇಳಿ ಅಣ್ಣನ ಒಂದು ಜಮೀನನ್ನು ಮಾರಾಟ ಮಾಡಲಿಕ್ಕೆ ಹೇಳಂತ ಸಂದರ್ಭದಲ್ಲಿ ಅಣ್ಣ ಸೈನ್ ಹಾಕ್ಲಿಲ್ಲ ಅಂತೇಳಿ ಒಂದು ರಾತ್ರೋರಾತ್ರಿ ಬಂದು ಅಣ್ಣನ ಒಂದು ಏನು ಹಿಂದೆ ರೂಮಲ್ಲಿ ಎಲ್ಲಿ ಮಲಗ್ತಾರೆ ಆ ಮೂ ರೂಮನ ಕಿಟಕಿಯನ್ನು ಒಡೆದು ಆ ಕಿಟಕಿಯಿಂದ ಆ ಒಂದು ಪೆಟ್ರೋಲನ್ನು ಹಾಕಿ ಎಲ್ಲರನ್ನೂ ಒಂದು ಕೊಲೆ ಮಾಡಬೇಕು ಅಂತೇಳಿ ಪ್ರಯತ್ನ ಪಟ್ಟು ಇದೀಗ ಆ ಒಂದು ಘಟನೆ ನಡೆದಿರುವಂಥದ್ದು ನಾವು ದೃಶ್ಯಗಳಲ್ಲಿ ಕೂಡ ನೋಡ್ಬೋದು. ಏನು ಹಿಂದೆ ಒಂದು ಇದು ಸಿ ಸಿ ಟಿ ವಿಯಲ್ಲಿ ಕೂಡ ಆ ಒಂದು ದೃಶ್ಯಗಳು ದಾಖಲಾಗಿದೆ. ಇದೇ ಒಂದು ಮನೆಯಲ್ಲಿ ಏನು ಅಣ್ಣ ರಾಮಕೃಷ್ಣ ಇಲ್ಲಿ ಮಲಗಿರ್ತಾರೆ, ಇದೇ ಒಂದು ಬೆಡ್ ಮೇಲೆ ಮಲಗಿರುವಂಥದ್ದು. ಈ ಒಂದು ಬೆಡ್ನಲ್ಲಿ ಮಲಗಿದಂಥ ಸಂದರ್ಭದಲ್ಲಿ ಕಿಟಕಿಯಿಂದ ಪೆಟ್ರೋಲನ್ನು ಹಾಕಿ ಒಂದು ಹತ್ಯೆ ಮಾಡಲಿಕ್ಕೆ ಪ್ರಯತ್ನ ಪಡುವಂಥದ್ದು. ಹತ್ಯೆ ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ತಾನಿಗೆ ತಾನೇ ತಾನೇ ಏನು ಬೆಂಕಿಯನ್ನು ಹಚ್ಕೊಂಡು ಕೂ ಕೂಗಾಟ ಮಾಡೋಂಥ ಸಂದರ್ಭದಲ್ಲಿ ಸ್ಥಳೀಯರು ಆತನನ್ನು ರಕ್ಷಣೆ ಮಾಡಿ ಆ ಒಂದು ಆಸ್ಪತ್ರೆಗೆ ಸೇರಿಸುವಂಥದ್ದು. ಇನ್ನು ನಾನು ಈಗ ಆ ಮನೆಯ ಕುಟುಂಬಸ್ಥರನ್ನು ಕೂಡ ನಾನು ಮಾತಾಡ್ಸ್ತಾ ಹೋಗ್ತೇನೆ. ಸರ್, ಆ್ಯಕ್ಚುಲಿ ಏನಾಯಿತು, ಯಾಕೆ ಅವರು ಬೆಂಕಿ ಹಾಕೋಕ್ಕೆ ಪ್ರಯತ್ನ ಪಟ್ಟಿದ್ದು ಅಂತ?
ಸರ್, ಬೆಂಕಿ ಹಾಕಕ್ಕೆ ಅದೇ ಇದೆ ಸರ್. ಬಂದು ಕೇ ಅವನು ಬಂದು ಕೇಳಿದ ಮೊದಲು, ಕೇಳೋ ರೀತಿ ಎಲ್ಲಿ ಕೇಳಿಲ್ಲ. ಬಂದು ಕೇಳಿದರೆ ಅವರು ಏನು ಅವರು ಏನು ಇದೇನಿಲ್ಲ. ಮೊದಲು ಬಂದು ಸೈನ್ಗಳು ಹಾಕೋಕ್ಕೆಲ್ಲನೂ ಇದು ಮಾಡಿ ಅವ್ರಿಗೆ ಇದು ಮಾಡಿಕೊಟ್ರಿ. ಆವಾಗ ಏನು ಮಾಡಿದರು, ಈ ನನ್ನ ಮಗನೂ ನನ್ನ ಸೊಸೆ ಹಾಕಲ್ಲ ಹಂಗೆ ಹಿಂಗೆ ಅಂದರು. ಯಪ್ಪ ಹಾಕ್ರ, ಅವನೇನೋ ಸ್ವಲ್ಪ ಇದಾಗಿಬಿಟ್ಟವನೆ ಹಾಕ್ರಿ ಅಂತೇಳಿ ನಮ್ಮ ಹತ್ರ ಇದ್ದಿದ್ದ ದುಡ್ಡು ಅವರು ಎಲ್ಲ ನಾನು ಏನೋ ಖರ್ಚಕ್ಕೆ ಮಾಡ್ಕೊಂಡಿದ್ದೆ, ಅದು ಎಲ್ಲ ಕೊಟ್ರಿ, ಎಲ್ಲ ಮಾಡಿದ್ರಿ. ಕೊನೆ ಒಳಗೆ ಇವನು ಹೋಗಿ ಎಲ್ಲ ಅಲ್ಲಿ ಅವ್ರ ಹತ್ತವ್ರ ಮನೆಗೆ ಸೇರ್ಕೊಂಡು ಏನು ಮಾಡಿದ್ರು ಏನೋ ಅವರು ಸರ್.
ಯಾವ ಥರ ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿರೋದು ಇಲ್ಲಿ?
ಸರ್, ಯಾವ ಥರ ಮಾಡಿದ್ನೋ ನನಗೆ ಗೊತ್ತಿಲ್ಲ.
ಹಾಂ, ಪೆಟ್ರೋಲ್ ಹಾಕ್ತಾನೆ.
ಇದು ಸುತ್ತಿ ತಗೊಂಡು ಅದೇ ಇದರಲ್ಲಿ ಕಾಣಿಸ್ತದೆ, ನಾವು ಅದನ್ನು ನೋಡಿದ್ದೀವಿ. ಎರಡು ಸಲ ಮೂರು ಸಲ ಹೊಡೆದವನೇ, ಪಂಜೆಣ್ಸ್ಕೊಂಡವನೇ, ಅಲ್ಲಿಟ್ಟವನೇ, ಪೆಟ್ರೋಲ್ ಚೆಲ್ಲವನೇ, ಮೂರು ಸಲ ಸೇರಿ.
ಹ್ಞೂ, ಸಿ ಸಿ ಟಿ ವಿ ಅವ್ರಿಗೆ ಅಂಟ್ಕೊಂಡ್ಬಿಟ್ಟಿದೆ.
ಆವಾಗ ಆ ಪ ಇದು ಎತ್ಕೊಂಡು ಕೊಟ್ಟವನೇ, ಹಿಂಗೆ ಅಂಟ್ಸಕ್ಕೆ ಬಂದವನೇ, ಅಂಟಿಸ್ತಾನೆ. ಅದೇನು ಮಾಡಿದೆ ಬಗ್ಗಂತ ಎಲ್ಲ ಆ ಕಾಲ ಮೇಲೆ ಎಲ್ಲ ಬಿದ್ದಿತ್ತಲ್ಲ ಸರ್, ಅಲ್ಲಿ ಬಕೆಟಾಗಿ ಇನ್ನೂ ಪೆಟ್ರೋಲ್ ಇತ್ತಲ್ಲ, ಅವ್ನು ಹಿಂಗೆ ಬಂದಿದ್ರೆ ಏನೋ ಆಯ್ತಾ ಇರಲಿಲ್ಲ. ಹಂಗೆ ಹೋಗಿದ್ರಕ
ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತಡೆಯಲು.
ಹೌದು ಸರ್, ಸಿಟಿ ನಿನ್ನೆ.
ಇದು ಏನು ಕುಟುಂಬಸ್ಥರು ಹೇಳುವಂತಹ ಮಾತು. ಏನು ತಾನೊಂದರು ಬ- ಬಗೆದರೆ ದೈವವೊಂದು ಬಗೆಯುತ್ತೆ ಅಂತಕ್ಕಂಥದ್ದಕ್ಕೆ ಇದು ಉತ್ತಮ ಉದಾಹರಣೆ. ತನ್ನ ಅಣ್ಣ ಸೈನ್ ಹಾಕ್ಲಿಲ್ಲ ಅಂತೇಳಿ ತಮ್ಮ ಆದವನು ಅಣ್ಣನನ್ನೇ ಕೊಲೆ ಮಾಡಲಿಕ್ಕೆ ಬಂದು ತಾನು ಇವತ್ತು ಬೆಂಕಿ ಆತನಿಗೆ ಸು ಒಂದು ಆವರಿಸ್ಕೊಂಡು ಇವತ್ತು ಆಸ್ಪತ್ರೆ ಪಾಲಾಗಿರುವಂಥದ್ದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೊಸಕೋಟೆ ಪೊಲೀಸರು ತ ಪ್ರಕರಣವನ್ನು ದಾಖಲಿಸಿಕೊಂಡು ಈಗ ತನಿಖೆಯನ್ನು ಮುಂದುವರಿಸಿರುವಂಥದ್ದು. ಕ್ಯಾಮರಾಮನ್ ಮೋನಿಗೌಡ ಜೊತೆ Manjunath Dinnur, ರಿಪಬ್ಲಿಕ್ ಕನ್ನಡ, ಹೊಸಕೋಟೆ.
ಇದಾಗಿತ್ತು.